ಈ ಡಿಸೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಗುರುಬಲ ಕಡಿಮೆಯಾಗ್ತಿದೆ. ಈ ಡಿಸೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಶುಭ ಮತ್ತು ಅಶುಭ ಫಲಗಳು ಅತಿಯಾಗ್ತಿವೆ. ಬನ್ನಿ ಆಗಿದ್ದರೆ ನಿಮಗೆ ಯಾವ ರೀತಿ ಶುಭ ಮತ್ತು ಅಶುಭ ಫಲಗಳು ಇದೆ ಅಂತ ನಾವು ನೋಡೋಣ. ನೀವು ಕೂಡ ವೃಷಭ ರಾಶಿಯವರೇ ಆಗಿದ್ದರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಸಹ ಶೇರ್ ಮಾಡಿ. ಫ್ರೆಂಡ್ಸ್, ನಾವು ಈಗ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ನೋಡ್ತಾ ಇದ್ದೀವಿ. ಮೊದಲಾಗಿ ನಾವು ಶುಭ ಫಲಗಳ ಬಗ್ಗೆನೇ ತಿಳ್ಕೊಬಿಡೋಣ. ವೃಷಭ ರಾಶಿಯವರಿಗೆ ಗುರು ಸ್ಥಾನದಲ್ಲಿ ಲಾಭಾಧಿಪತಿಯಾಗಿರೋದ್ರಿಂದ ಈ ತಿಂಗಳು ಅವರಿಗೆ ಗುರು ಇರ್ ಇರೋದ್ರಿಂದ ಹಣಕಾಸಿನಲ್ಲಿ ಯಾವುದೇ ರೀತಿ ತೊಂದರೆಗಳು ಕೂಡ ಬರೋದಿಲ್ಲ. ನಿಮ್ಮ ಯಾವುದೇ ಕಲ್ ಕೆಲಸಕ್ಕೂ ಸಹ ಹಣದ ಸಹಾಯ ಸರಿಯಾದ ಸಮಯಕ್ಕೆ ಒದಗುತ್ತೆ. ಯಾವುದೇ ಅಡಚಣೆಗಳು ಕೂಡ ಇರೋದಿಲ್ಲ. ಧೈರ್ಯವಾಗಿರಿ. ಕೆಲಸಕ್ಕೆ ಕೈ ಹಾಕುವಾಗ ಯೋಚನೆ ಮಾಡಿ ಕೈ ಹಾಕಿ. ಶುಕ್ರ ಮತ್ತು ಬುಧ ಗ್ರಹಗಳು ಕೂಡ ಒಟ್ಟಿಗೆ ಇರೋದ್ರಿಂದ ವಿವಾಹದ ಕಂಕಣ ಭಾಗ್ಯಗಳು ಕೂಡ ಕಂಡುಬರಲಿದೆ. ನಿಮಗೆ ತುಂಬ ವರ್ಷಗಳಿಂದ ವಿವಾಹಕ್ಕೆ ತೊಂದರೆ ಆಗ್ತಾ ಇದ್ದರೆ, ಬಾಳ ಸಂಗಾತಿಗಾಗಿ ನೀವು ತುಂಬ ಅಲಿತಾ ಇದ್ದೀರಾ. ಆದರೆ ಈ ಡಿಸೆಂಬರ್ ತಿಂಗಳು ಆಗಿರೋದಿಲ್ಲ. ನಿಮ್ಮ ಪ್ರಯತ್ನವು ಹೆಚ್ಚಾದರೆ ನಿಮಗೆ ಈ ತಿಂಗಳು ನಿಮಗೆ ಲಕ್ಕಿ ಚಾಮ್ ಆಗಲಿದೆ. ನಿಮ್ಮ ಪ್ರಯತ್ನಕ್ಕೂ ಸಹ ಫಲ ಸಿಗ್ತಾ ಇದೆ. ನಿಮಗೆ ಸಂಗಾತಿ ಸಿಕ್ಕೇ ಸಿಗ್ತಾರೆ, ನಂಬಿಕೆ ಇಟ್ಕೊಳ್ಳಿ. ಶುಕ್ರ ಮತ್ತು ಬುಧರಿಂದ ತುಂಬ ಯೋಗ ನೋಡ್ತಿದ್ದೀರಾ. ಶುಕ್ರ ಮತ್ತು ಬುಧ ಗ್ರಹ ಒಟ್ಟಿಗೆ ಸೇರಿರೋದ್ರಿಂದ ನಿಮ್ಮದು ಯಾವುದೇ ಕಾರ್ಯಕ್ಕೂ ಅವರು ನಿಮಗೆ ಜೊತೆಯಾಗೇ ಇರ್ತಾರೆ. ನಾವಿದ್ದೀವಿ ನಿಮ್ಮ ಜೊತೆ ಅಂತ ಸಾಥ್ ಕೊಡ್ತಾರೆ ನಿಮಗೆ. ಅದಕ್ಕೆ ಯಾವುದೇ ಕೆಲಸಕ್ಕೂ ಕೈ ಹಾಕಬೇಕಾದ್ರೆ ಚಿಂತೆ ಮಾಡಬೇಡಿ. ಹಾಗೆಯೇ ನೀವು ಸಂತಾನ ಪ್ರಾಪ್ತಿಯಲ್ಲಿ ಹಿಂದೆ ಉಳ್ಕೊಂಡಿದ್ದೀರಾ, ತುಂಬ ಮಗು ಬಗ್ಗೆ ತುಂಬ ಕನಸುಗಳನ್ನ ಕಟ್ಕೊಂಡಿದ್ದೀರಾ, ನಮಗೂ ಒಂದು ಮಗು ಬೇಕು ಅಂತ. ಬನ್ನಿ, ಆಗಿದ್ರೆ ಇದು ಒಳ್ಳೆಯ ಸಮಯ ಆಗಿದೆ ನಿಮಗೆ. ಯಾವುದೇ ರೀತಿಯ ಅಂಜಿಕೆ ಬೇಡ. ಹಾಗೆಯೇ ಉದ್ಯೋಗದಲ್ಲಿ ಸಹ ಕೂಡ ನೀವು ಹೆಚ್ಚಿನ ಲಾಭವನ್ನು ಕಾಣ್ತೀರಾ. ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳೇ ನಿಮಗೆ ಇರೋದಿಲ್ಲ. ಆದ್ದರಿಂದಾಗಿ ಉದ್ಯೋಗದಲ್ಲಿ ನಿಮಗೆ ಇದು ಪ್ಲಸ್ ಆಗುತ್ತೆ. ಅತಿ ಲಾಭವನ್ನೇ ನೀವು ಎರಡು ಪಟ್ಟರಷ್ಟು ಅಧಿಕವಾಗಿ ಪಡ್ಕೋತಾ ಇದ್ದೀರಾ. ಉದಾಹರಣೆಗೆ ಯಾವುದಾದ್ರೂ ಒಂದು ಲೋನ್ಗೆ ನೀವು ಅಪ್ಲೈ ಮಾಡಿರ್ಬೋದು, ಅದು ನಿಮಗೆ ಸಿಗದೆ ಸತಾಯಿಸ್ತಾ ಇರ್ಬೋದು, ಕೆಲವು ತಿಂಗಳುಗಳ ಹಿಂದೆ, ವರ್ಷಗಳ ಹಿಂದೆ ಎಲ್ಲ ಸತಾಯಿಸ್ತಿರ್ಬೋದು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಅದೆಲ್ಲ ನಿಮಗೆ ಸಕ್ಸಸ್ ಆಗುತ್ತೆ. ಬುಧ ಗ್ರಹ ಕೂಡ ನಿಮ್ಮ ಜೊತೆಗೆ ಇರೋದ್ರಿಂದ ಯಾವುದೇ ರೀತಿಯ ಅನುಮಾನಗಳು ಬೇಡ. ಈ ಹೀಗೆ ದಾಂಪತ್ಯದಲ್ಲಿ ಕೂಡ ನೀವು ಬದಲಾವಣೆಗಳನ್ನ ಕಾಣ್ತೀರಾ. ಖಂಡಿತವಾಗಿ ನೀವು ಖುಷಿಯಾಗಿರ್ತೀರಾ. ಯಾವುದೇ ರೀತಿಯ ಸಣ್ಣ ಕಿರಿಕಿರಿಗಳು ಕೂಡ ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಸತಿಪತಿಯರಿಬ್ಬರೂ ಕೂಡ ಅನ್ಯೋನ್ಯವಾಗಿರ್ತೀರಾ. ಹೀಗೆ ಅನೇಕ ಶುಭ ಫಲಗಳು ನಿಮಗೆ ಸಿಗಲಿದೆ ಈ ಡಿಸೆಂಬರ್ ತಿಂಗಳಲ್ಲಿ.
ಇಷ್ಟು ನಿಮಗೆ ಶುಭ ಫಲಗಳಾಗಿದ್ದರೆ, ಅಶುಭ ಫಲಗಳು ಯಾವುದಾದ್ರು ಆಗಿದ್ದರೆ ಅಂದರೆ ಕೇತುವಿನಿಂದ ನಿಮ್ಮ ನೆಮ್ಮದಿ ಹಾಳಾಗಬಹುದು. ನಿಮಗೆ ಬುಧ ಗ್ರಹ ಮತ್ತು ಶುಕ್ರ ಗ್ರಹಗಳಿಂದ, ಶನಿ ಗ್ರಹಗಳಿಂದ ಲಾಭ ಮತ್ತು ಶುಭ ಫಲ ಇದ್ದರೂ ಕೂಡ ಕೇತು ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡೋದಕ್ಕೆ ಪಣ ತೊಟ್ಬಿಟ್ಟಿರ್ತಾನೆ. ಕೇತುವಿಂದ ನಿಮಗೆ ತುಂಬ ಸಮಸ್ಯೆಗಳು ಕಾಣಿಸ್ತವೆ. ಕುಜ ಮತ್ತು ಸೂರ್ಯನಿಂದ ಮೋಸ ಹೋಗ್ತೀರಾ. ಯಾವುದೇ ಕೆಲಸದಲ್ಲೂ ಕೈ ಹಾಕಬೇಕಾದ್ರೆ ಆತುರ ಬೇಡ, ಸಮಾಧಾನದಿಂದನೇ ಇರಿ. ರಾಹು ರಾಶಿಯು ನಿಮ್ಮ ತುಳಿತಕ್ಕೆ ಕಾಯ್ತಾ ಇರ್ತಾನೆ, ಆಲೋಚನೆ ಮಾಡಿ. ಆದ್ದರಿಂದ ಯಾರ ಜೊತೆನೂ ಅತಿಯಾದ ನಂಬಿಕೆನೂ ಬೇಡ, ಅತಿಯಾದ ಆಸೆಯೂ ಕೂಡ ನಿಮಗೆ ಒಳ್ಳೆಯದಲ್ಲ. ರಾಜಕೀಯದಲ್ಲೂ ಸಹ ನಿಮಗೆ ಅಧಿಕವಾಗಿ ಒತ್ತಡಗಳು ಬೀಳ್ತಾನೆ ಇರ್ಬೋದು, ತುಂಬ ಹುಷಾರಾಗಿರಬೇಕಾಗುತ್ತೆ. ಉದ್ಯೋಗದಲ್ಲಿ ನೀವು ಕೈ ಹಾಕಿದ್ದೀರಾ ಅಂದರೆ ತುಂಬ ತಾಳ್ಮೆಯನ್ನು ವಹಿಸಬೇಕಾಗುತ್ತೆ. ಅನೇಕ ರೀತಿಯ ತೊಂದರೆಗಳು ಸಹ ಇದರಿಂದ ನಿಮಗೆ ಎದುರಾಗಬಹುದು. ಇದಕ್ಕೆ ಪರಿಹಾರನೂ ಕೂಡ ಇದ್ದೇ ಇರುತ್ತೆ. ಏನಪ್ಪ ಅದು ಪರಿಹಾರ ಅಂತ ಅಂದರೆ, ನೀವು ದುರ್ಗಾ ತಾಯಿಯನ್ನು ಆರಾಧನೆ ಮಾಡಬೇಕು, ಸುಬ್ರಹ್ಮಣ್ಯನನ್ನು ಸಹ ಪ್ರಾರ್ಥಿಸಬೇಕಾಗುತ್ತೆ. ಪ್ರತಿನಿತ್ಯ ನೀವು ಮುಂಜಾನೆ ಎದ್ದಾಗ ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ. ದಿನ ಪ್ರತಿದಿನ ನೀವು ಸೂರ್ಯ ನಮಸ್ಕಾರ ಮಾಡಿ ಆಮೇಲೆ ದುರ್ಗಾ ತಾಯಿ ಪೂಜೆಯನ್ನು ಮಾಡಬೇಕು, ಇಲ್ಲ ಸುಬ್ರಹ್ಮಣ್ಯನನ್ನು ನೆನೆಸ್ಕೋಬೇಕು, ಪ್ರಾರ್ಥನೆಯನ್ನು ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಜೈ ದುರ್ಗಾ ಅಂತ ನಮಗೆ ಕಮೆಂಟ್ ಮಾಡಿ. ಇದಿಷ್ಟು ಕೂಡ ಈ ತಿಂಗಳ ವೃಷಭ ರಾಶಿಯವರ ರಾಶಿಯಾಗಿದೆ.